ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ಕೈನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ರಾಜ್ಯ ರಾಜಕೀಯದಲ್ಲಿ ಕ್ಷಿಪ್ರ ಕ್ರಾಂತಿಗಳಾಗ್ತಾ ಇದೆ, ಕ್ಷಿಪ್ರ ಬೆಳವಣಿಗೆಗಳಾಗ್ತಾ ಇದೆ. ಕೈನಲ್ಲಿ ಕೋಲಾಹಲ ಎದ್ದಿದೆ. ಹೈಕಮಾಂಡ್ ಬಹಳ ಸೈಲೆಂಟ್ ಆಗಿದೆ. ಡಿಕೆ ಆಪ್ತರಿಂದ ದಿಲ್ಲಿ ಪೆರೇಡ್ ಮಾಡಲಾಗ್ತಾ ಇದೆ. ಬೆಂಗಳೂರಿಗೆ ಖರ್ಗೆ ಅವರು ಆಗಮಿಸಿದ್ದಾರೆ. ದೆಹಲಿಯಿಂದ ಬೆಂಗಳೂರಿಗೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಖರ್ಗೆ ಪವರ್ ಗೇಮ್ ನಡೀತಾ ಇದ್ರು ಕೂಡ ವರಿಷ್ಠರು ಮೌನವಾಗಿದ್ದಾರೆ, ಮೌನಕ್ಕೆ ಜಾರಿದ್ದಾರೆ. ಸಿಎಂ ಮತ್ತು ಡಿಸಿಎಂ ಬಣ ಕಿತ್ತಾಟ ಕಂಡು ಸೈಲೆಂಟ್ ಆಗಿದ್ದಾರೆ. ಹೈಕಮಾಂಡ್ಗೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಇಷ್ಟೆಲ್ಲ ರಾಜ್ಯದಲ್ಲಿ ಬೆಳವಣಿಗೆಗಳಾಗ್ತಾ ಇದೆ. ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಕೆಲವೊಂದಿಷ್ಟು ಶಾಸಕರು ದೆಹಲಿ ಪೆರೇಡ್ ಅನ್ನ ಮಾಡ್ತಾ ಇದ್ದಾರೆ, ಮತ್ತೆ ಕೆಲವೊಂದಿಷ್ಟು ಶಾಸಕರು ಔತಣಕೂಟವನ್ನ ಏರ್ಪಾಡು ಮಾಡ್ಕೊಂಡು ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಹೈಕಮಾಂಡ್ ಈ ಒಂದು ವಿಚಾರದಲ್ಲಿ ಬಹಳ ಸೈಲೆಂಟ್ ಆಗಿದೆ. ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾ ಇಲ್ಲ. ಈ ಒಂದು ಪವರ್ ಶೇರಿಂಗ್ ವಿಚಾರಕ್ಕೆ ಬರೋದಾದ್ರೆ ಮೊದಲಿನಿಂದಲೂ ಅಷ್ಟೇ ಹೈಕಮಾಂಡ್ ಈ ಒಂದು ವಿಚಾರವಾಗಿ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಆದ್ರೆ ಯಾರಾದ್ರೂ ಈ ಒಂದು ವಿಚಾರವಾಗಿ ಪವರ್ ಶೇರಿಂಗ್ ಚರ್ಚೆ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ ಅಂತ ಹೇಳಿದಾಗ ಮಾತ್ರ ಎಂಟ್ರಿ ಆಗ್ತಾರೆ. ಯಾರು ಕೂಡ ಈ ಒಂದು ವಿಚಾರವಾಗಿ ಯಾವುದೇ ರೀತಿಯ ಸ್ಟೇಟ್ಮೆಂಟ್ ಪಾಸ್ ಮಾಡಬಾರ್ದು ಅಂತ ಅಷ್ಟೇ ವಾರ್ನಿಂಗ್ ಮಾಡ್ತಾರೆ ವಿನಃ ಈ ಒಂದು ವಿಚಾರವಾಗಿ ಯಾವುದೇ ರೀತಿಯ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ಸದ್ಯಕ್ಕೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ mallikarjun kharge ಅವರು ಸದಾಶಿವನಗರಕ್ಕೆ ಭೇಟಿಯನ್ನು ನೀಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸದ್ಯಕ್ಕಂತೂ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿಗಳು, ಕ್ಷಿಪ್ರ ಬೆಳವಣಿಗೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಆದ್ರೆ ಹೈಕಮಾಂಡ್ ಮಾತ್ರ ಸೈಲೆಂಟ್ ಆಗಿದೆ, ಮೌನಕ್ಕೆ ಜಾರಿದೆ. ಡಿಸಿಎಂ ಬಣ ಶಕ್ತಿ ಪ್ರದರ್ಶನದ ಬೆನ್ನಲ್ಲೇ ಫುಲ್ ಅಲರ್ಟ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಆಪ್ತರಿಂದ ಡಿನ್ನರ್ ಮೀಟಿಂಗ್. ಡಿಸಿಎಂ ಬಣ ಶಕ್ತಿ ಪ್ರದರ್ಶನದ ಬೆನ್ನಲ್ಲೇ ಫುಲ್ ಅಲರ್ಟ್ ಆಗಿದ್ದಾರೆ. ಸಿಎಂ ಆಪ್ತರಿಂದ ಡಿನ್ನರ್ ಮೀಟಿಂಗ್ ಮಾಡಲಾಗಿದೆ. ಸಚಿವ ಸತೀಶ್ ನಿವಾಸದಲ್ಲಿ ರೆಡಿ ಆಯ್ತಾ ಹಾಗಾದ್ರೆ ರಣತಂತ್ರ? ಡಿನ್ನರ್ ಮೀಟಿಂಗ್ ನಲ್ಲಿ ಘಟಾನುಘಟಿ ನಾಯಕರು ಭಾಗಿಯಾಗಿದ್ರು. ಸಿಎಂ ಆಪ್ತರ ಸಭೆಯಲ್ಲಿ ಕೌಂಟರ್ ಅಟ್ಯಾಕ್ಗೆ ಪ್ಲಾನ್ ಮಾಡ್ಕೊಂಡಿದ್ದಾರ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಕೆಎನ್ ರಾಜಣ್ಣ, ಸಚಿವ ದಿನೇಶ್ ಗುಂಡೂರಾವ್, ಚಳ್ಳಕೆರೆ ರಘುಮೂರ್ತಿ. ಡಿಸಿಎಂ ಹೂಡಿರುವ ದಾಳಕ್ಕೆ ಸಿಎಂ ಬಣ ಪ್ರತಿತಂತ್ರವನ್ನ ರೂಪಿಸ್ತಾ ಇದೆಯಾ? ಬರೋಬ್ಬರಿ 1 ಗಂಟೆಗೂ ಹೆಚ್ಚು ಕಾಲ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಈ ಒಂದು ರಹಸ್ಯ ಡಿನ್ನರ್ ಮೀಟಿಂಗ್. ಯಾವ ಕಾರಣಕ್ಕೆ ಈ ಒಂದು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ ಎಂದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಆ ಒಂದು ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಡಿಸಿಎಂ dk shivakumar ಅವರ ಆಪ್ತ ವಲಯದವರು ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ, ದೆಹಲಿಗೆ ಹೋಗಿ ಠಿಕಾಣಿಯನ್ನ ಹೂಡಿದ್ದಾರೆ. ಮತ್ತೊಂದು ಕಡೆ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು, ಅದು ಕೂಡ ಘಟಾನುಘಟಿ ನಾಯಕರು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಅದು ಕೂಡ 1 ಗಂಟೆಗಳ ಕಾಲ ಮಾತುಕತೆಯನ್ನ ಮಾಡಿದ್ದಾರೆ. ಸಿಎಂ ಆಪ್ತರ ಸಭೆಯಲ್ಲಿ ನಾವು ಕೌಂಟರ್ ಅಟ್ಯಾಕ್ ಅನ್ನ ಯಾವ ರೀತಿ ಮಾಡಬೇಕು ಎಂಬ ವಿಚಾರವಾಗಿ ಚರ್ಚೆ ಮಾಡಿರುವ ಸಾಧ್ಯತೆ ಕೂಡ ಇದೆ. ಯಾಕೆಂತಂದ್ರೆ ಒಂದು ಸಿಎಂ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಕೂಡ ಆಗ್ತಾ ಇತ್ತು. ಒಂದು ಕಡೆ ದೆಹಲಿ ಯಾತ್ರೆ ಆದ್ರೆ ಮತ್ತೊಂದು ಕಡೆ ಡಿನ್ನರ್ ಮೀಟಿಂಗ್. ಎಸ್, ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಒಂದು ಕಡೆ ದೆಹಲಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ DCM dk shivakumar ಅವರ ಆಪ್ತ ವಲಯದವರು, ಮತ್ತೊಂದು ಕಡೆ ಸಿಎಂ ಆಪ್ತ ವಲಯದವರು ಚರ್ಚೆಯನ್ನ ಮಾಡಿದ್ದಾರೆ. ಆದ್ರೂ ಕೂಡ ಡಿನ್ನರ್ ಮೀಟಿಂಗ್ 1 ಗಂಟೆಗಳ ಕಾಲ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಏನ್ ಆಗ್ತಾ ಇದೆ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ? ಒಂದು ಕಡೆ DCM ಬಣ, ಮತ್ತೊಂದು ಕಡೆ ಸಿಎಂ ಬಣ, ಒಟ್ನಲ್ಲಿ ಕಾಂಗ್ರೆಸ್ ಒಡೆದ ಮನೆಯಾಗಿದೆ.
ಸಾಹಿತ್ಯ ನಿಜ. ನಿನ್ನೆ ಯಾವಾಗ ಶಾಸಕರುಗಳು ಒಂದಿಷ್ಟು ಜನ ದೆಹಲಿ ಪ್ರಯಾಣವನ್ನ ಬೆಳೆಸಿದ್ರು, ಕೂಡಲೇ ಇದ್ದಕ್ಕಿದ್ದಂತೆ ಮಧ್ಯರಾತ್ರಿ ಒಂದು ಡಿನ್ನರ್ ಮೀಟಿಂಗು ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ನಡೆದಿರುವಂತಹದ್ದು. ಪರಮೇಶ್ವರ್, ಮಹದೇವಪ್ಪ, ರಾಜಣ್ಣ ಸೇರಿದಂತೆ ಒಂದಿಷ್ಟು ಜನ ಶಾಸಕರುಗಳು ಭಾಗಿಯಾಗಿದ್ರು. ಪ್ರಮುಖವಾಗಿ ಸಹಜವಾಗಿ ಹಿಂದೆಯಿಂದಲೂ ಕೂಡ ಈ ರೀತಿಯಾದಂತಹ ಒಂದಿಷ್ಟು ಡೆವಲಪ್ಮೆಂಟ್ಗಳು ನಡೆದಂತಹ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ಗಳಿಗೆ ಒಂದು ಕಡಿವಾಣ ಹಾಕಿಸಲಾಗಿತ್ತು. ಹಾಕಿಸಿದ್ದು ಕೂಡ dk shivakumar ಅನ್ನುವಂತಹದ್ದಿತ್ತು. ಅದೆಲ್ಲವನ್ನ ಮೀರಿ ಇದೀಗ ಮತ್ತೊಮ್ಮೆ ಡಿನ್ನರ್ ಮೀಟಿಂಗ್ ಅನ್ನ ಸೇರಿರುವಂತಹದ್ದು ಶಾಸಕರು, ಸಚಿವರುಗಳು. ಒಂದು ರೀತಿಯಾದಂತಹ ಅಂದ್ರೆ ಇದ್ದಕ್ಕಿದ್ದಂತೆ ಏನು ಶುರುವಾದಂತಹ ಡೆವಲಪ್ಮೆಂಟ್ ಇದೆ. ದೆಹಲಿಗೆ ಸಿಎಂ DCM ಹೋಗಿ ಬಂದ ಬಳಿಕ ಆ ಎಲ್ಲ ಡೆವಲಪ್ಮೆಂಟ್ಗಳ ಮಧ್ಯೆ ನಿನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ಭಾರಿ ಕುತೂಹಲದ ಜೊತೆಗೆ ಒಂದಿಷ್ಟು ಅಂದ್ರೆ ಏನಾಗ್ತಿದೆ ಕಾಂಗ್ರೆಸ್ ನಲ್ಲಿ ಅನ್ನುವಂತಹದ್ದು ಅಷ್ಟೇ ಅಲ್ಲ, ಸಿಎಂ ಬಣ DCM ಬಣ ಅನ್ನುವಂತಹದನ್ನ ಪದೇ ಪದೇ ತೋರ್ಪಡಿಸೋದಕ್ಕೆ ಈ ಒಂದು ಸಭೆಗಳು ಅಥವಾ ಡಿನ್ನರ್ ಮೀಟಿಂಗ್ಗಳು ಸ್ಪಷ್ಟಪಡಿಸ್ತಾ ಇದೆ. ಕೆಲವೊಂದ್ ಕಡೆ ಸಿಎಂ DCM ಒಗ್ಗಟ್ಟಾಗಿ ಹೋಗ್ಲೇಬೇಕು ಅನ್ನುವಂತಹ ಹೈಕಮಾಂಡ್ ಸೂಚನೆಯ ನಡುವೆಯೂ ಕೂಡ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಹೈಕಮಾಂಡ್ ನಾಯಕರ ಮಾತಿಗೂ ಬೆಲೆ ಇಲ್ವಾ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪ್ರಶ್ನಾತೀತವನ್ನ ಅಂದ್ರೆ ಪ್ರಶ್ನೆಯನ್ನ ಎತ್ತುವಂತೆ ಮಾಡಿದೆ. ಸದ್ಯಕ್ಕೆ ನಿನ್ನೆ ನಡೆದ ಡಿನ್ನರ್ ಮೀಟಿಂಗ್ ಜೊತೆಗೆ ದೆಹಲಿ ಶಾಸಕರ ಪ್ರಯಾಣ ಎಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಬಿರುಕನ್ನ ತಂದಿರೋದಂತೂ ನಿಜ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.